ಯಾರು ಫೇಕ್?
ಫೇಕ್
ಕ್ಯಾಮ್ರಾ ಇದೆ ಅಂತ ಹೇಳಿ ಇವತ್ತಿಗೂ ಫೇಕ್ ಆಗಿರುವಂಥವ್ರು ಯಾರು ಅಂತ?
ಇಲ್ಲ ಮೇಡಮ್, ಆ್ಯಕ್ಚುಲಿ ಗೌತಮಿ ಅವ್ರನ್ನ ತುಂಬ ಜನ ಫೇಕ್ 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 ಅಂತ ಇದ್ರು, ಬಟ್ ಅಲ್ಲ.
ಹ್ಮ್ ಹ್ಮ್
ಯಾಕಂದರೆ ಅದನ್ನು ಹಣೆಪಟ್ಟಿಗಳು ತುಂಬ ಜನ ಮನೆ ಒಳಗಿರೋರೇ ಕೊಡ್ತಾಯಿದ್ರು.
ಹ್ಮ್
ಆ್ಯಂಡ್ ಹೊರಗಡೆ ಬಂದಾಗಲೂ ನಾನು ಒಂದಷ್ಟು ಪಾಯಿಂಟ್ಸ್ನ ನೋಡಿದಾಗ ಅಥವಾ ಒಂದಷ್ಟು ಪೇಜಸ್ನ ಪೋಸ್ಟ್ಗಳನ್ನ ನೋಡಿದಾಗ ಹೇಳ್ತಾಯಿದ್ರು, ಆಟ ಆಗಲಿ ಆ ವ್ಯಕ್ತಿಗೆ ಯಾಕೆ ಅಂತ ನನಗೆ ಅನ್ಸೋಕ್ಕೆ ಶುರುವಾಯಿತು. ಇಲ್ಲ, ಆ ವ್ಯಕ್ತಿ ಫೇಕ್ ಅಲ್ಲ, ಅವ್ರಿರೋದೇ ಹಾಗೆ.
ಯಾರು ಇರೋದು ಹಾಗೆ. ಹ್ಮ್
ಆಮೇಲೆ ಆಟಕ್ಕೋಸ್ಕರ ಇವಾಗ ಅವರ ಒಂದು ನಗುನ ಸೈಡ್ಗಿಟ್ಟು ನಿಜವಾಗ್ಲೂ ಆಟ ಆಡಲೇಬೇಕು ನನ್ನ ಸರ್ವೈವಲ್ಗೋಸ್ಕರ ಅಂತ ಆಡ್ತಿರೋ ವ್ಯಕ್ತಿಯವರು.
ಹ್ಮ್ ಹ್ಮ್
ಸೊ ನನಗೆ ಯಾರು ನಿಜವಾಗ್ಲೂ ಫೇಕ್ ಅಂತ ಅನಿಸ್ತಿಲ್ಲ, ಎಲ್ಲರೂ ಆಟ ಆಡ್ತಿದ್ದಾರೆ ಅಷ್ಟೆ.
ಹ್ಮ್ ನಿಮ್ಮ ಪ್ರಕಾರ ಯಾರು ಗೆಲ್ಬೇಕು?
ಯಾರು ಗೆಲ್ಲಬೇಕು?
ಹ್ಮ್
ಹ್ಞೂ ಮೋಸ್ಟ್ಲಿ ಹನುಮಂತ ಗೆಲ್ಲಬೇಕು.
ಏಯ್ ಸೂಪರ್. ಒಬ್ಬರು ಹೆಸರುಗಳನ್ನ ಹೇಳ್ತಾ ಹೋಗ್ತೀನಿ, ನಿಮ್ಗೆ ಅವ್ರ ಬಗ್ಗೆ ಏನೇನು ಅನ್ಸುತ್ತೆ, ಏನು ಅನ್ಸಿದ್ ಎಲ್ಲೂ ಹೇಳದಂತಿದ್ರೆ ದಯವಿಟ್ಟು ನಮಗೆ ಶೇರ್ ಮಾಡಿ ಝೀಗೆ, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಹನುಮಂತು.
ನೇರ ನುಡಿ ಸತ್ಯ ನುಡಿ, ಅವರು ನೇರವಾಗಿ ಹೇಳೋದು ಭಾರಿ ಇಷ್ಟ ಆಗುತ್ತೆ.
ಹ್ಮ್ ಓಕೆ. ಧನ್ರಾಜ್,
ಇನ್ನೋಸೆನ್ಸಿಂದ ಆಡ್ತಿರೋವಂಥ ಒಳ್ಳೆ ಆಟಗಾರ.
ಮೋಕ್ಷಿತಾ,
ತುಂಬ ಕ್ಲಾರಿಟಿ ಸಿಕ್ಕಿದೆ, ಇನ್ನು ಮುಂದೆ ಆ ಕ್ಲಾರಿಟಿ ಇಟ್ಕೊಂಡು ತುಂಬ ಚೆನ್ನಾಗಿ ಆಡ್ತಾಳೆ.
ಭವ್ಯ.
ಫಿಸಿಕಲಿ ತುಂಬ ಸ್ಟ್ರಾಂಗ್ ಇರುವಂಥ ವ್ಯಕ್ತಿ.
ಹ್ಮ್
ಈಗ ಅವರು ಶ್ಯಾಡೋಯಿಂದ ಹೊರಗಡೆ ಬಂದು ಆಟ ಆಡೋದಕ್ಕೆ ಶುರು ಮಾಡಿದ್ದಾರೆ. ಹೀಗೆ ಆಟ ಆಡ್ತಿದ್ರೆ ಫೈನಲ್ ಫೈನಲಿಸ್ಟ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ.
ಓಕೆ. ಮಂಜು.
ಸ್ಟ್ರಾಟಜಿ ಮಾಡಿಕೊಂಡು ತುಂಬ ಚೆನ್ನಾಗಿ ಗೇಮ್ನ ತೊಗೊಂಡು ಹೋಗ್ತಾ ಇದ್ದಾರೆ. ಬಟ್ ಎಲ್ಲೋ ಹೋದ ವಾರ ತುಂಬ ಲೋ ಆಗಿದ್ರು, ಅದನ್ನೆಲ್ಲ ಓವರ್ಕಮ್ ಮಾಡುವಂಥ ಮೈಂಡ್ಸೆಟ್ ಅವ್ರಿಗಿದೆ. ಸೊ ಅದನ್ನು ಮಾಡ್ಕೊಂಡು ಹೋಗ್ತಾರೆ ಅಂತ ಅನಿಸುತ್ತೆ.
ಓಕೆ. ಚೈತ್ರ.
ಚೈತ್ರ ಪಟಾಕಿ.
ಹಾಂ
ನಾನು ಅವಳಿಗೆ ತುಂಬ ಹೇಳಿ ಬಂದಿದ್ದೀನಿ, ಅನವಶ್ಯಕವಾಗಿರುವಂಥ ಜಾಗಗಳಲ್ಲಿ ಮಾತಾಡೋದನ್ನು ಸ್ವಲ್ಪ ಕಡಿಮೆ ಮಾಡು.
ಹಾಂ
ನೀನು ಹೋದ ವಾರ ಎಷ್ಟು ಜೋವಿಯಲಾಗಿ ನಿನ್ನನ್ನು ನೀನು ತೋರಿಸ್ಕೊಂಡೆ, ಅದನ್ನು ಕಂಟಿನ್ಯೂ ಮಾಡು, ಜನಕ್ಕೆ ಇಷ್ಟ ಆಗ್ತೀಯ ಅಂತ ಹೇಳಿ ಬಂದಿದ್ದೀನಿ, ಅದಾಗುತ್ತೆ.
ಗೋಲ್ಡ್ ಸುರೇಶ್.
ಗೋಲ್ಡ್ ಸುರೇಶ್ ನಿಜವಾಗ್ಲೂ ಗೋಲ್ಡ್.
ಹ್ಮ್
ಅವ್ರಿಗೆ ಇಲ್ಲಿಗೆ ಇಲ್ಲಿಗೆ ಫಿಲ್ಟರ್ ಇಲ್ಲ, ಇಲ್ಲಿ ಏನು ಅನ್ಸುತ್ತೋ ಅಲ್ಲಿ ಹೇಳ್ತಾ ಇರ್ತಾರೆ.
ಓಕೆ
ಸೊ ತುಂಬ ಬಂಗಾರ.
ಓಕೆ. ರಜತ್ ಅವರು ಆವರಿಸಿಕೊಂಡಿದ್ದ ರೀತಿಗೆ ಕರುನಾಡು ಜನನೇ ಶಾಕ್ ಆಗಿದ್ದಾರೆ.
ಹ್ಞೂ
ಎಲ್ಲ ಕಡೆ ಕ್ಲೀನಾಗಿ ಎಲ್ಲವನ್ನು ಬಳಸ್ಕೊಂಡ್ರು ಅಂತ ನಿಮ್ಗೆ ಅನ್ಸಿಲ್ವಾ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟವರು ಎಲ್ಲ ಕಡೆ ಅವ್ ಅವ್ರದಂತೂ ಏನಾದ್ರು ಇದ್ದೇ ಇರುತ್ತೆ, ಅವ್ರಿಗಂತ ಜಾಗ ಸ್ಪೇಸ್ ಅಂದ್ರೆ ಒನ್ ಆ್ಯಂಡ್ ಹಾಫ್ ಅವರ್ ಅವ್ರಿಗೊಂದಿಷ್ಟು ಇದ್ದೇ ಇರುತ್ತೆ.
ಹ್ಞೂ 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 ಹ್ಞೂ
ಇವೆಲ್ಲ ನೋಡಿದಾಗ ಅವ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತಾರೆ?
ತುಂಬ ಖುಷಿ ಆಗುತ್ತೆ. ರಜತ್ ಬಂದು ಇಡೀ ಮನೆಯಲ್ಲಿ ಬರ್ತಂಥ ರೀತಿ ತುಂಬ ಖುಷಿ ಇದೆ.
ಹ್ಮ್
ಆ್ಯಂಡ್ ಸ್ಪೆಷಲಿ ಆಟಗಾರನಿಗೆ ಏನೇನು ಬೇಕೋ ಅದೆಲ್ಲ ಕ್ವಾಲಿಟಿ ಆ ವ್ಯಕ್ತಿಲಿರುವಂಥದ್ದು.
ಹ್ಮ್
ಅವ್ರನ್ನ ನಾನು ತುಂಬ ಹಿಂದೆಯಿಂದನೂ ನೋಡಿರೋದು. ಒಂದು ಒಂದು ಶೋ ಕೂಡ ಒಟ್ಟಿಗೆ ಮಾಡಿದ್ವಿ. ನನಗೆ ಗೊತ್ತಿತ್ತು ಈ ವ್ಯಕ್ತಿಯ ಪರ್ಸ್ನಾಲಿಟಿನೇ ಹೀಗೆ, ಯಾರಿಗೂ ಕೇರ್ ಮಾಡದೇ ಇರೋವಂಥ ವ್ಯಕ್ತಿ, ನಾನು ಹಿಂಗೆ ಇರೋವಂಥ ವ್ಯಕ್ತಿ.
ಹ್ಮ್ ಹ್ಮ್
ಸೊ ಅವರು ಬಿಗ್ ಬಾಸ್ಗೆ ಆ್ಯಕ್ಚುಲಿ ತುಂಬ ಆ್ಯಪ್ಟಾಗಿ ಕರೆಕ್ಟ್ ಟೈಮಿಗೆ ಬಂದಿದ್ದಾರೆ ಅಂತ ಅನಿಸುತ್ತೆ.
ಹ್ಮ್ ಹ್ಮ್ ಓಕೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, Rural cable network ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.